ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯವರು ಒಂದು ಈ ಕಾನೂನು ವಿಶ್ವವಿದ್ಯಾಲಯದ ಒಂದು ಪರೀಕ್ಷೆಗಳ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಪತ್ರಿಕೆ ಈ ಲೀಕ್ ಆಗಿರ್ತಕ್ಕಂಥದ್ದು ವಾಟ್ಸಪ್ನಲ್ಲಿ ಬಂದಿರತಕ್ಕಂಥದ್ದು. ಅದರ ಆಧಾರದ ಮೇಲೆ ಜಾಗೃತ ದಳದ ಅಧಿಕಾರಿಗಳಿದ್ದಾರೆ, ಅವರು ಒಂದು ಪ್ರಕರಣವನ್ನು ಕೊಟ್ಟಿದ್ದರು, ದಾಖಲಿಸಿದರು 23ನೇ ತಾರೀಕು ಜನವರಿಯಂದು. ಅದರಲ್ಲಿ ಈ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಮುಖಾಂತರ ಕಾಂಟ್ರಾಕ್ಟ್ ಲಾದ ಒಂದು ಪೇಪರ್ ಲೀಕ್ ಆಗಿದೆ ಅಂಥೇಳಿ ಅವರು ದೂರನ್ನು ಕೊಟ್ಟಿದ್ದರು. ಈ ತನಿಖೆಯನ್ನು ಕೈಗೊಂಡ ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯ ಪೊಲೀಸರು ಈ ಟೆಲಿಗ್ರಾಮ್ ಮೂಲಕ ಕಾಂಟ್ರಾಕ್ಟ್ ಲಾದ ಇದನ್ನು ಮಾಡಿರ್ತಕ್ಕಂತಹ 3 ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಓರ್ವ ವ್ಯಕ್ತಿ ಏನಿದ್ದಾನೆ, ಮೂಲತಃ ಆತ ಒಂದು ಕೋಲಾರ ಜಿಲ್ಲೆಯ ಒಂದು ಲಾ ಕಾಲೇಜಿನ ಉಪಪ್ರಾಂಶುಪಾಲ ಮತ್ತು ಆತನ ಡ್ರೈವರ್, ಆ ಡ್ರೈವರ್ ಕೂಡ ಅಲ್ಲಿಯೇ ಲಾ ಓದ್ತಾ ಇದ್ದ ಮತ್ತು ಇನ್ನೊಬ್ಬ ವ್ಯಕ್ತಿ, ಈ 3 ಜನರನ್ನು ಬಂಧಿಸಿ ಅವರಿಂದ ಈ ಲಾ ಕಾಲೇಜಿನ ಪೇಪರ್ ಲೀಕ್ ಆಗಿರೋದನ್ನು ಪೊಲೀಸರು ಪತ್ತೆ ಹಚ್ಚಿದ್ದಾರೆ.